ಸರ್, ಗೋವಾ ಸಿ ಎಂ ಅವರು ಹೇಳ್ತಾರೆ, ಮಹಾರಾಷ್ಟ್ರ ಸಿ ಎಂ ಅವರು ಹೇಳ್ತಾರೆ, ಚುನಾವಣಾ ರಿಸಲ್ಟ್ ಬಂದ ಮೇಲೆ ಇಲ್ಲೂ ಕೂಡ ಸರ್ಕಾರ ಬಿದ್ದು
Goa C M, Maharashtra C M ಯಾಕೆ ಕಾಂಗ್ರೆಸ್ ಎಮ್ ಎಲ್ ಎಗಳು ಹೇಳತ್ತಾರ? ನೀವು ಅವ್ರನ್ನ ಯಾಕೆ ಅವ್ರು ಹೇಳತ್ತಾರೆ? ಅವರೇ ಕಾಂಗ್ರೆಸ್ ಎಮ್ ಎಲ್ ಎಗಳು ಹೇಳತ್ತಾರ ನಮ್ಮ ಸರ್ಕಾರ ಉಳಿದಿಲ್ಲ ಅಂತ ಹೇಳಿ.
ಏನ ಯಾಕಂತ ಯಾಕಂತ
ಹಾಂ, ಇನ್ನು ಅವ್ರನ್ನೇ ಕೇಳ್ಬೇಕು ಅವರು. ನನಗೆ ಒಂದು ಇಪ್ಪತ್ತು ಎಮ್ ಎಲ್ ಎಗಳು ಈ ಚುನಾವಣೆ ಸಂದರ್ಭನಾಗ ಫೋನ್ ಮಾಡಿದ ಕಾಂಗ್ರೆಸ್ ಎಮ್ ಎಲ್ ಎಗಳು, ಏನ್ರಿ ಲೋಕಸಭೆ ಚುನಾವಣೆ ಆದ ನಂತರ ಏನು ಖರೇದಲ್ಲ ನಮ್ಮದು ಅಂತ ಅಂತಾರೆ.
ಹಾ,
ನೀನು ಅವ್ರಿಗೆ ಗೊತ್ತಲ್ಲ.
ಅಲ್ಲ, ಏನ್ ಅನುದಾನ ಬರ್ತಾ ಇಲ್ಲ?
ಅಂದ್ರೆ ಏನ ಏಕನಾಥ್ ಶಿಂದೆ ಮಾದರಿ ಆಗುದು ಏನ್ ಸರ್? ಹೆಂಗ ಏಕನಾಥ್ ಶಿಂದೆ ಮಾದರಿ ಆಗುದು ಅಥವಾ ಹೆಂಗ?
ಹಾಂ, ಏನು ಹೊಸ ಮಾದರಿ ಒಳಗೆ ಆಗ್ಬೋದು.
ಸರ್ಕಾರ ಪತನ ಆಗುತ್ತೆ ಸರ್, ಸರ್ಕಾರ ಪತನ ಆಗುತ್ತೆ,
ಹಾಂ, ಹೊಸ ಸರ್ಕಾರ ರಚನೆ ಆಗ್ತದೆ, ಪತನ ಆಗ್ತೈತೆ ಇಲ್ಲ ಗುರುತಿಲ್ಲ. ಹೊಸ ಸರ್ಕಾರ ಆಗ್ತೈತೆ ಅಂತೇಳಿ ಕಾಂಗ್ರೆಸ್.
ಹೊಸ ಸರ್ಕಾರ ರಚನೆ ಆಗುತ್ತೆ ಸರ್. ಈಗ ತಾವು ಒಂದು ವರ್ಷ ಸರ್ ಎಮ್ ಎಲ್ ಎಗೆ ಒಂದರ ಗುದ್ಲಿ ಪೂಜೆಗೆ ಅಥವಾ
ನೋಡ್ರಿ, ನಾನು ಎರಡು ಸಾವಿರದ ಹದಿನೆಂಟಕ್ಕೆ ಎಮ್ ಎಲ್ ಎ ಆದ ನಂತರ ನಮ್ಮ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂತು. ಬಂದು ಒಂದೇ ವರ್ಷ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನವನ್ನು ಮಂಜೂರು ಮಾಡಿ ಕಾಮಗಾರಿಗೆ ಚಾಲನೆ ಕೊಟ್ಟಿನಿ. ಈ ಒಂದು ಒಂದು ವರ್ಷ ಒಳಗೆ ಹನ್ನೊಂದು ರೂಪಾಯಿ ಕೆಲಸನೂ ನಾನು ಪ್ರಾರಂಭ ಮಾಡಿಲ್ಲ. ಏಟ ಹನ್ನೊಂದು ರೂಪಾಯಿ ಸುದ್ದಕ್ಕಿಲ್ಲ. ಈ ಸರ್ಕಾರ ಎಲ್ಲಿಯೂ ಅನುದಾನ ಕೊಟ್ಟಿಲ್ಲ. ನನಗೆ ತಿಳಿದ ಮಟ್ಟಿಗೆ ಕಾಂಗ್ರೆಸ್ದವ್ರಿಗೂ ಕೊಟ್ಟಿಲ್ಲ, ಬಹುತೇಕ ಕಾಂಗ್ರೆಸ್ ಶಾಸಕರಿಗೂ ಕೊಟ್ಟಿಲ್ಲ. ಹೀಗಾಗಿ ಈ ಸರ್ಕಾರ ಅನುದಾನ ರಹಿತವಾದಂತಹ ಸರ್ಕಾರ ಇದು, ಅನುದಾನ ರಹಿತ ಸರ್ಕಾರ
ಹಂಗಾಗಿ ಇದು ಉಳಿದಿರು ಭಾಳ ದಿನ.
ಅಲ್ಲ. ಅವರ ಕಾಂಗ್ರೆಸ್ದವ್ರು ಹೇಳ್ತಾರೆ ಇದ್ದಷ್ಟು ದಿವಸ ನಮ್ಗೆ ನುಕ್ಸಾನ ಐತೆ ಅಂತ ಕಾಂಗ್ರೆಸ್ ಎಮ್ ಎಲ್ ಎಗಳು ಹೇಳ್ತಾರೆ. ಕಾಂಗ್ರೆಸ್ ಎಮ್ ಎಲ್ ಎಗಳು ಏನು ಹೇಳ್ತಾರೆ ಅಂತಂದ್ರೆ ಆಫ್ the record, sir ಇನ್ನೂ ಒಂದು ಆರು ತಿಂಗಳು ಹಿಂಗೆ ಹೋದ್ರೆ ನಮ್ಮ ಊರಾಗ ಜನ ಬರಾಕ್ ಕೊಡೋದಿಲ್ಲ ನಮ್ಮನ್ನ. ಅವ್ರು ಬೇರೆ ಶಬ್ದನಾಗ ಹೇಳತ್ತಾರ, ಅದು ಹೇಳಕ್ಕಾಗೋದಿಲ್ಲ ಇಲ್ಲಿ ಟಿ ವಿ ಮುಂದೆ. ಹಾಂ, ಆ ಶಬ್ದನಾಗ ಹೇಳ.